Hello friends, welcome back to my YouTube channel. ಇವಾಗಿನ ಬಿಗಿನರ್ಸ್ಗೋಸ್ಕರ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಹೇಗೆ ಅಂತಂದರೆ ಕಾಜಾ ಮಾಡೋದು ತುಂಬಾ ಕಷ್ಟ ಅಂತ ಅನಿಸುತ್ತೆ, ಹಾಗೆಯೇ ತುಂಬಾ ಟೈಮ್ ತಗೊಳುತ್ತೆ ಅನಿಸುತ್ತೆ. ನಾನು ಯೂಸ್ ಮಾಡೋಂಥ ಈ ಟ್ರಿಕ್ನ ನೀವು ಯೂಸ್ ಮಾಡಿದ್ರೆ ಬೇಗನೆ ನೀವು ಬ್ಲೌಸ್ಗಳಿಗೆ ಎಷ್ಟೇ ಬ್ಲೌಸ್ ಇದ್ದರೂ ಕೂಡ ಬೇಗ ಬೇಗ ಕಾಜಾ ರಿಂಗ್ನ ಮಾಡಿಸಿ ಮುಗಿಸ್ಬೋದು. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ನಾನು ಇಲ್ಲಿ ನಾಲ್ಕು ಎಳೆ ದಾರನ ತಗೊಂಡಿದ್ದೀನಿ. ಎರಡು ಎಳೆನ ಮಧ್ಯಕ್ಕೆ ಪೋಣಿಸಿದ್ರೆ ಅದು ನಾಲ್ಕು ಎಳೆ ಆಗುತ್ತೆ ಅಲ್ವಾ, ಹಾಗಾಗಿ ಅದೇ ರೀತಿ ಒಂದು ನಾಟನ್ನ ಹಾಕೊಂಡಿದ್ದೀನಿ ನೋಡಿ. ಇವಾಗ ಸ್ಟಾರ್ಟ್ ಮಾಡೋಣ, ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈಗ ಈ ರೀತಿ ಬ್ಯಾಕಲ್ಲಿ ಒಂದು ಸಲ ಚುಚ್ಕೊಳ್ಳಿ. ನೀವು ಎಷ್ಟೇ ಬ್ಲೌಸ್ ಇದ್ದರೂ ಕೂಡ ಬೇಗ ಬೇಗ ರಿಂಗ್ಸ್ನ ಮಾಡ್ಬೋದು ಈ ರೀತಿ ಈ ಮೆಥಡ್ನ ನೀವು ಫಾಲೋ ಮಾಡಿದ್ರೆ. ಇವಾಗ ನಿಮಗೆ ಎಷ್ಟು ಅಳತೆಗೆ ರಿಂಗ್ಸ್ ಅನ್ನೋದು ಬೇಕಾಗಿರುತ್ತೆ ಅಷ್ಟು ಅಳತೆಗೆ ಈ ರೀತಿ ಚುಚ್ಕೋಬೇಕು. ನಾನು ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ತುಂಬಾ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಇವಾಗ ಚುಚ್ಕೊಂಡು ನಾವು ಹೂ ಕಟ್ತೀವಿ ಅಲ್ವಾ, ಅದೇ ರೀತಿ ನಾಟ್ ಬರಬೇಕು. ಆ ರೀತಿ ನೋಡಿ, ನಾನು ಎಷ್ಟು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಈ ರೀತಿ ನಾಟ್ ಬರಬೇಕು, ಆ ರೀತಿ ಹಾಕ್ಕೊಂಡು ಟೈಟ್ ಮಾಡ್ಕೊಳ್ಳಿ ಅಷ್ಟೇ. ನೀವು ಎಲ್ಲವನ್ನು ಕೂಡ ಅದೇ ರೀತಿ ಹಾಕೊಂಡು ಹಾಕೊಂಡು ಟೈಟ್ ಮಾಡ್ಕೋಬೋದು ನೋಡಿ. ಈ ರೀತಿ ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಟ್ರೈ ಮಾಡಿದ್ರೇ ಬರುತ್ತೆ. ನೀವು ಹಾಗೇನೆ ನೋಡಿದ್ರೆ ನಿಮಗೆ ಬರೋದಿಲ್ಲ. ಈ ರೀತಿ ರಿಂಗ್ಸ್ ಮಾಡಿದ್ರೆ ಬ್ಲೌಸ್ಗೆ ಬೇಗ ಬೇಗ ರಿಂಗ್ಸ್ ಅನ್ನೋದನ್ನು ರೆಡಿ ಮಾಡ್ಬೋದು. ಹಾಗೆಯೇ ತುಂಬಾ ಕಷ್ಟ ಅಂತ ಅನಿಸುತ್ತೆ ಎಲ್ರಿಗೂ ಕೂಡ ಇದು. ಅದಕ್ಕೋಸ್ಕರ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಟ್ರಿಕ್ಸ್ನ ಯೂಸ್ ಮಾಡಿ ನೀವು ಕೂಡ ಬೇಗ ಬೇಗ ಬ್ಲೌಸ್ಗೆ ರಿಂಗ್ಸ್ ಮಾಡ್ಬೋದು. ಈ ರೀತಿ ಕೊನೆವರೆಗೂ ಕೂಡ ಈ ರೀತಿ ನಾಟ್ ಹಾಕೊಂಡಾದಮೇಲೆ ಸ್ಟ್ರೈಟ್ ಎಳ್ಕೊಂಡು ನಾವು ನೋಡಿ, ಇವಾಗ ನಮಗೆ ಎಷ್ಟು ಅಳತೆಗೆ ಬೇಕು ಅಂತ ನೋಡಿದ ತಕ್ಷಣ, ಸೂಜಿಲಿ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅಲ್ವಾ. ಹಾಗಾಗಿ ಸ್ವಲ್ಪ ಬಿಗಿಯಾಗಿ ಇಟ್ಕೊಂಡು ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡ್ರೆ ಅದು ನಿಮಗೆ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಟೈಟ್ ಮಾಡ್ಕೋಬೋದು, ನಿಮ್ಗೆ ಎಷ್ಟು ಟೈಟ್ ಬೇಕು ಅನಿಸುತ್ತೆ ಅಷ್ಟು ಟೈಟ್, ಲೂಸು ಏನು ಬೇಕಾದರೂ ನೀವು ಮಾಡ್ಕೋಬೋದು ನೋಡಿ. ಇವಾಗ ರೆಡಿ ಆಯಿತು. ಇವಾಗ ಇದನ್ನು ಕೆಳಗಡೆಗೆ ಈ ರೀತಿ ಚುಚ್ಚಿ ಅಲ್ಲಿ ನಾಟ್ ಹಾಕಿದ್ರೆ ಮುಗೀತು, ಫಿನಿಶ್ ಆಗುತ್ತೆ. ಎರಡು ಒಂದು ಐದು ನಿಮಿಷದಲ್ಲೆಲ್ಲ ನೀವು ಒಂದೊಂದು ಬ್ಲೌಸ್ನ ರೆಡಿ ಮಾಡ್ಬೋದು. ಐದು ನಿಮಿಷ ಕೂಡ ಬೇಕಾಗಿಲ್ಲ ಈ ಮೆಥಡ್ನ ನೀವು ಫಾಲೋ ಮಾಡೋದ್ರಿಂದ. ನೋಡಿ, ಹಿಂದ್ಗಡೆ ನಾಟ್ ಹಾಕಿದ್ರೆ ಇವಾಗ ಇದು ಮುಗೀತು. ಎಷ್ಟು ನೋಡಿ, ಈ ರೀತಿ ನಾಟ್ ಹಾಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ ಈ ರೀತಿ ನೀವು ಮೆಥಡ್ನ ಫಾಲೋ ಮಾಡೋದ್ರಿಂದ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಈ ವಿಡಿಯೋಗೆ ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಇನ್ನಷ್ಟು ಜನರಿಗೆ ವಿಡಿಯೋ ಅಪ್ಲೋಡ್ ಆಗುತ್ತೆ, ಅದಕ್ಕೋಸ್ಕರ ವಿಡಿಯೋಗೆ ಲೈಕ್ ಮಾಡಿ. Thank you for watching.